ಬಹಳಷ್ಟು ರೋಚಕ ಮತ್ತೆ ಸಂತೋಷವೂ ಸಹ ಆಗತ್ತೆ. ಈ ದಿನ ನಾವೆಲ್ಲರೂ ಸಹ ಹೆಮ್ಮೆಯಿಂದ ಹೇಳ್ಬೇಕು ಅಂತ ಹೇಳಿದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಒಂದಷ್ಟು ಹೇಳ್ಬೇಕು, ಖುಷಿಯನ್ನು ಹಂಚ್ಕೋಬೇಕು ಅನಿಸ್ತಾ ಇದೆ. ಕಾರಣ, ಇದೇ ಮೊಟ್ಟ ಮೊದಲ ಬಾರಿಗೆ ನಾನು ಕಂಡಂತೆ ಇಷ್ಟೊಂದು ವಿಜೃಂಭಣೆಯಿಂದ ಸಮಾಜದ ಬಂಧುಗಳು ಆಗಮಿಸಿ ಈ ಒಂದು ವೇದಿಕೆಯಲ್ಲಿ ಸಾಕ್ಷೀಭೂತರಾಗಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಈ ಒಂದು ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಅಂತಕ್ಕಂಥದ್ದು ನಮ್ಮ ಭಾರತದ ಇತಿಹಾಸದಲ್ಲಿ ಧಾರ್ಮಿಕವಾಗಿ ನಾವು ನಂಬತಕ್ಕಂಥ ಬಹಳ ದೊಡ್ಡ ನಂಬಿಕೆ. ಯಾಕೆ ಅಂತ ಹೇಳಿದ್ರೆ, ಏನೇ ಒಂದು ಕಲ್ಯಾಣ ಕೆಲಸ ಅಥವಾ ಒಂದು ಒಳ್ಳೆಯ ಒಂದು ಕಾರ್ಯ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಅಭಿವೃದ್ಧಿ ಆಗತ್ತೆ ಅಂತಕ್ಕಂಥದ್ದು. ಆ ಅಭಿವೃದ್ಧಿಯನ್ನ ಹಿರಿಯರು ಹೇಳ್ದಂಗೆ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಸಹ ಹೇಳಿದ್ದಾರೆ ಅದನ್ನ ರಾಮರಾಜ್ಯ ಅಂತಕ್ಕಂಥ ಕಲ್ಪನೆ. ಈ ರಾಮರಾಜ್ಯ ಅಂತಕ್ಕಂಥದ್ದು ಎಲ್ಲರೂ ಸಹ ಸುಭಿಕ್ಷವಾಗಿದ್ರೆ ಮಾತ್ರ ಆಗತ್ತೆ ಅಂತಕ್ಕಂಥದ್ದು. ಅಂತ ರಾಮನನ್ನ ಪರಿಚಯ ಮಾಡಿಕೊಟ್ಟ ಒಂದು ದೊಡ್ಡ ಹೆಗ್ಗಳಿಕೆ ಅಂತ ಹೇಳಿದ್ರೆ ಅದೇ ನಮ್ಮ ಮಹರ್ಷಿ ವಾಲ್ಮೀಕಿಯವರು. ಬಂಧುಗಳೇ, ಈ ತಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಧಾರ್ಮಿಕ ನಗರ ಅಯೋಧ್ಯೆಯಲ್ಲಿ ಇತ್ತೀಚೆಗೆ ರಾಮನ ಒಂದು ಮಂದಿರ ಪ್ರತಿಷ್ಠಾಪಿಸಲಾಯಿತು. ಅಲ್ಲಿ ನಮ್ಮ ಒಂದು ಬೇಡಿಕೆನೂ ಇತ್ತು, ಏನು ವಾಲ್ಮೀಕಿದು ಸಹ ಅಲ್ಲಿ ಮಂದಿರವನ್ನ ಕಟ್ಟಿ ಅಂತಕ್ಕಂಥದ್ದು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ರಾಮನನ್ನ ಪರಿಚಯ ಮಾಡಿಸಿದ್ದೆ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು ಅಂತಕ್ಕಂಥದ್ದು. ಹಾಗಾಗಿ ಉತ್ತರ ಪ್ರದೇಶ ಸರ್ಕಾರ ಸಹ ಅಷ್ಟೇ ಗೌರವಪೂರ್ವಕವಾಗಿ ಅಯೋಧ್ಯೆ ನಗರದಲ್ಲಿ ವಿಮಾನ ನಿಲ್ದಾಣಕ್ಕೆ ಮಹರ್ಷಿ ವಾಲ್ಮೀಕಿಗಳ ಹೆಸರನ್ನು ಸಹ ಅದಕ್ಕೆ ನಾಮಕರಣ ಮಾಡಿ ಒಂದು ಗೌರವವನ್ನ ಇತ್ತೀಚೆಗೆ ಕೊಟ್ಟರು. ಹಾಗೇನೆ ಈ ಒಂದು ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳೇಬೇಕು. ಮಾನ್ಯ ದಿವಂಗತ ಪ್ರಧಾನಿಗಳಾಗಿರ್ತಕ್ಕಂಥ ಚಂದ್ರಶೇಖರ್ ಅವರ ಅವಧಿಯಲ್ಲಿ ಈ ಒಂದು ನಾಯಕ ಸಮುದಾಯವನ್ನ ST ಪಂಗಡಕ್ಕೆ ಸೇರಿಸಲಾಯಿತು. ಇದಕ್ಕೆ ಬಹಳ ಮುಖ್ಯ ಕಾರಣಕರ್ತರು ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಇವತ್ತು ಇದ್ದು ಒಂದ್ ದಿವಸ ಎಲ್ಲರೂ ಹೋಗ್ತಾರೆ, ಆದ್ರೆ ಮಾಡಿರ್ತಕ್ಕಂಥ ಉತ್ತಮ ಕೆಲಸಗಳು ಅಂತಕ್ಕಂಥದ್ದು ಸದಾ ಕಾಲ ಅಚ್ಚಳಿಯದೆ ಉಳಿತದೆ. ಈ ST ಸೇರಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ ಮಣ್ಣಿನ ಮಗ HD ದೇವೇಗೌಡರು ಕಾರಣ ಅಂತಕ್ಕಂಥದನ್ನ ಯಾರೂ ಸಹ ಮರೆಯಬಾರದು. ನಮ್ಮ HD ದೇವೇಗೌಡರು ಸಾಹೇಬರು ಅದಕ್ಕೆ ಬಹಳ ಪರಿಶ್ರಮವನ್ನು ಹಾಕಿ ಒತ್ತಡವನ್ನು ತಂದು ಕೇಂದ್ರ ಸರ್ಕಾರಕ್ಕೆ ಮತ್ತೆ ಸಂಪೂರ್ಣವಾಗಿ ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ ನಮಗೆ ST ಪಂಗಡಕ್ಕೆ ಸೇರಲು ಸರ್ವ ರೀತಿಯಲ್ಲೂ ಸಹ ಅರ್ಹರಿದ್ದಾರೆ ಅಂತಕ್ಕಂಥದ್ದು ಮಾತನ್ನ ಮನದಟ್ಟು ಮಾಡಿಸಿ ಆ ಒಂದು ಕೆಲಸವನ್ನ ಸಹ ಮಾಡಿಕೊಟ್ರು. ಹಾಗೇನೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಹಲವಾರು ಕಡೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಕೊಂಡು ಒಂದಷ್ಟು ನಡ್ಕೊಂಡು ಹೋಗ್ತಾ ಇತ್ತು. ಆದ್ರೆ ಎಲ್ಲೂ ಸಹ ಅದು ಬೆಳಕಿಗೆ ಬರಲಿಲ್ಲ. ಈ ಒಂದು ರಾಜ್ಯದ ನಾಲ್ಕನೇ ಅತಿ ದೊಡ್ಡ ಸಮುದಾಯ ವಾಲ್ಮೀಕಿ ನಾಯಕ ಸಮುದಾಯ. ಹಾಗಾಗಿ ಅವರಿಗೆ ಒಂದು ಗೌರವನ ಕೊಡಬೇಕು. ಅವರ ಕುಲದೈವ ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಮುನ್ನುಡಿಗೆ ಬರ್ದ ಆದಿಕವಿಗೆ ನಾವು ಗೌರವ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಮಾನ್ಯ ಯಡಿಯೂರಪ್ಪನವರ ಸರ್ಕಾರ ವಾಲ್ಮೀಕಿ ಜಯಂತಿಯನ್ನ ಘೋಷಣೆ ಮಾಡಿತ್ತು. ಇದರ ಹಿಂದ್ಗಡೆ ಇದ್ದ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ, ನಾನು ಯಾರನ್ನ ಹೊಗಳ್ಬೇಕು ಅನ್ನೋ ಉದ್ದೇಶ ಅಲ್ಲ, ನಮ್ಮಲ್ಲಿ ಕ್ಲಾಸು ಮಾಸು ಒಬ್ಬ ಲೀಡರ್ಶಿಪ್ ಇದೆ ಅಂತ ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿಯಾಗ್ತಾನೆ ಅಂತ ಹೇಳಿದ್ರೆ ಶ್ರೀರಾಮುಲುರವರು ಮಾಜಿ ಸಚಿವರು, ಅವರ ಒಂದು ಶ್ರಮದಿಂದ ಈ ಒಂದು ನಾಯಕ ಸಮಾಜಕ್ಕೆ ವಾಲ್ಮೀಕಿ ಜಯಂತಿಯನ್ನ ಕೊಡುಗೆಯಾಗಿ ಆ ದಿನಗಳಲ್ಲಿ ಕೊಟ್ಟರು. ಆ ನಂತರ ನಮ್ಮ ಒಂದು ಸಮಾಜ ಬಹಳಷ್ಟು ಬಡತನ ರೇಖೆಯಲ್ಲಿದೆ. ನಮಗೆ ಸಿಗ್ಬೇಕಾಗಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಒಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ ಬಂಧುಗಳೇ, ಇತ್ತೀಚೆಗೆ ನಮ್ಮ ವಾಲ್ಮೀಕಿ ನಿಗಮದಲ್ಲಿ ಒಂದು ದೊಡ್ಡ ಮಟ್ಟದ ಹಗರಣ ಆಯಿತು. ಆದ್ರೆ ಸಮುದಾಯದವರು ಯಾರೂ ಸಹ ಖಂಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಿಲ್ಲ. ಕಾರಣ ನಮ್ಮಲ್ಲಿರ್ತಕ್ಕಂಥ ದಿವ್ಯವಾಗಿರ್ತಕ್ಕಂಥ ನಿರ್ಲಕ್ಷ್ಯ. ಅದೇ ದೊಡ್ಡ ಸಮುದಾಯಗಳು ಈ ರೀತಿಯಾಗಿ ಆಗಿದ್ರೆ ಬೀದಿಗೆ ಬಂದು ಹೋರಾಟ ಮಾಡ್ತಾ ಇತ್ತು. ನಿಮ್ಮಲ್ಲಿ ಅದಕ್ಕೆ ಮನವಿ ಮಾಡೋದು, ನಾವು ನಮ್ಗೆ ಯಾರೇ ಹೆಸರು ಗೊತ್ತಿಲ್ಲ ನಾಯಕರು ಅಂತ ಹೇಳ್ಬಿಟ್ಟು ಯಾರು ಅಂತಲ್ಲ, ನಾವು ನಡ್ಕೊಳ್ತಕ್ಕಂಥ ರೀತಿಯಿಂದನೇ. ಈಗ ನಮ್ಮ ಸಮೃದ್ಧಿ ಮಂಜಣ್ಣ ಇದ್ದಾರೆ, ಅವ್ರ ಅಭಿವೃದ್ಧಿ ಕೆಲಸಗಳು ಮಾಡಿ ಜನಪ್ರಿಯತೆಯನ್ನ ಪಡೆದ್ರೆ ನಾಯಕರು ಅನ್ಸ್ಕೊಂತಾರೆ. ನಾವು ಹುಟ್ಟಿನಿಂದಲೇ ನಾಯಕರು ಅನ್ಸ್ಕೊಂತೀವಿ. ಆದರೆ ನಾವುಗಳು ಸರಿದಾರಿಯಲ್ಲಿ ಹೋಗ್ತಾ ಇದ್ದಾವೆ ಅಂತಕ್ಕಂಥ ಪ್ರಶ್ನೆನೂ ಸಹ ನಾವು ಮಾಡ್ಕೋಬೇಕು. ಕಾರಣ ಇಷ್ಟೇ, ಈ ಸಮುದಾಯ ಅಂತಕ್ಕಂಥದ್ದು ಬಹಳಷ್ಟು ಬಡತನ ರೇಖೆಯಲ್ಲಿ ಇದೆ. ಈ ನಿಗಮದಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸ್ತಕ್ಕಂಥ ಕೆಲಸಗಳು ಎಲ್ಲೂ ಸಹ ತಾಲೂಕು ಕೇಂದ್ರದಲ್ಲೂ ಸಹ ತಹಸೀಲ್ದಾರ್ ಅವ್ರಿಗೂ ಸಹ ಒಂದು ಮನವಿಯನ್ನು ಕೊಡ್ತಕ್ಕಂಥ ಕೆಲಸಗಳು ಸಹ ಕೆಲವೊಂದು ಭಾಗಗಳಲ್ಲಿ ಆಗ್ಲಿಲ್ಲ. ಪಕ್ಷಗಳಿಗೆ ಅತೀತವಾಗಿ ಕೆಲಸ ಮಾಡ್ತಕ್ಕಂಥ ಮನೋಧರ್ಮವನ್ನು ಇಟ್ಕೊಂಡು ಹೋಗ್ತಕ್ಕಂಥದ್ದು. ನಮಗೆ ಪಕ್ಷಗಳಲ್ಲಿ ಕೆಲಸ ಇಲ್ಲ. ಕಾರಣ ಇಷ್ಟೇ, ನಾವೆಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲರೂ ಸಹ ಒಂದು ಏನೋ ಒಂದು ಈಗ Mulbagalಲ್ಲಿ ಇರ್ತಕ್ಕಂಥ ಸಮುದಾಯ ಒಬ್ಬರನ್ನ ಗೆಲ್ಸ್ಕೋಬೇಕು ಅಂದ್ರೆ ಅದು ಕಷ್ಟ ಆಗತ್ತೆ. ಆದ್ರೆ ಇಂಥವ್ನ ಸೋಲಿಸ್ಬೇಕು ಅಂತ ಹೇಳಿದ್ರೆ ಈ ಸಮುದಾಯನೇ, ಈ ಜನಸಂಖ್ಯೆನೇ ಸಾಕು ನಮ್ಗೆ. ಆದ್ರೆ ಯಾವತ್ತು ನಾವೆಲ್ಲ ಒಂದಾದ್ರೆ ಮಾತ್ರ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸಂಘ ಅಂತಕ್ಕಂಥದ್ದು ಇನ್ನು ಮೇಲೆ ಜಾಗೃತಿ ಸಭೆಗಳನ್ನ ಮಾಡಿ ಭವಿಷ್ಯದ ನಮ್ಮ ಸಮುದಾಯಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಕೆಲಸಗಳನ್ನ ಮಾಡಿದ್ರೆ ನಮ್ಮಲ್ಲಿ ಜಾಗೃತಿ ಮಾಡುತ್ತೆ, ನಮ್ಮ ಕಲ್ಯಾಣ ಅಭಿವೃದ್ಧಿ ಕೆಲಸಗಳು ಆಗತ್ತೆ ಅಂತಕ್ಕಂಥ ಮುಂದೆ ನಾವು ರೂಪಿಸ್ತಕ್ಕಂಥವ್ರು ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹಾಗೇನೆ ಇತ್ತೀಚೆಗೆ ನಮ್ಮ ಶ್ರೀಮಠ ರಾಜನಹಳ್ಳಿಯ ವಾಲ್ಮೀಕಿ ಗುರುಪೀಠದಿಂದ ಶ್ರೀ ಪ್ರಸನ್ನಾನಂದ ಶ್ರೀಗಳು, ತಮಗೆಲ್ಲ ಗೊತ್ತೇ ಇದೆ, 38 ದಿನಗಳ ಅವಿರತ ಪ್ರಯತ್ನ ಮಾಡಿ ಪಾದಯಾತ್ರೆಯನ್ನ ಮಾಡಿ ನಮ್ಮ ಮೀಸಲಾತಿಯನ್ನು ಸಹ ಹೆಚ್ಚು ಮಾಡಲಿಕ್ಕೆ ಅವರು ಹೋರಾಟ ಮಾಡಿದ್ರು. ಕೊನೆಗೂ 7.5 ಕೊಡಬೇಕು ಅಂದಾಗ 7.3% ಅನ್ನ ನಮ್ಮ ಸರ್ಕಾರಗಳು ತಗೊಂಡು ಒಂದಷ್ಟು ಒಳ್ಳೆಯ ಕೆಲಸಗಳು ಸಹ ಆಗಿದೆ ಅಂತಕ್ಕಂಥದ್ದನ್ನು ಸಮಾಧಾನ. ಮತ್ತೆ ಅಲ್ಲಿಂದ ಮುಂದೆ ನಾವು ನೋಡಿದಾಗ ಇತ್ತೀಚೆಗೆ ಹಲವಾರು ರೀತಿಯಾಗಿರ್ತಕ್ಕಂಥ ಗೊಂದಲಗಳು ನಮ್ಮನ್ನು ಕಾಡ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಬಲಾಢ್ಯ ಸಮುದಾಯಗಳನ್ನ ನಮ್ಮೊಟ್ಟಿಗೆ ಸೇರಿಸ್ತಕ್ಕಂಥ ಕೆಲಸ. ಈ ಬುಡಕಟ್ಟು ಸಮುದಾಯವನ್ನ ಇಡೀ ಭಾರತಾದ್ಯಂತ ಹಂಚಿ ಬಹಳಷ್ಟು ರೀತಿಯ ಅವರದೇ ಆಗಿರ್ತಕ್ಕಂಥ ವ್ಯಾಖ್ಯಾನಗಳನ್ನು ಮಾಡಿಕೊಂಡು ಅವ್ರದೇ ಆಗಿರ್ತಕ್ಕಂಥ ವೇಷಭೂಷಣಗಳನ್ನು ಕೊಡಿದ್ರು ಸಹ ಈ ಬುಡಕಟ್ಟು ಸಂಸ್ಕೃತಿ ಅಂತಕ್ಕಂಥದ್ದು ನಮ್ಮನ್ನ ನಾವು ತೊಡಸ್ಕೊಂಡ್ಬಿಟ್ಟಿದೀವಿ. ಹಾಗಾಗಿ ನಾವು ST ಸಮುದಾಯದಲ್ಲಿ, ST ಅಂತ ಹೇಳಿದ್ರೆ ಕೇವಲ ವಾಲ್ಮೀಕಿಗಳು ಮಾತ್ರ ಇಲ್ಲ, ಇದರಲ್ಲೂ ಸಹ 51 ಜಾತಿಗಳಿದ್ದಾವೆ. ನಮ್ಮ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ಪಾಲಿನ ಸರ್ವಕಾಲಿಕ ದೈವ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕಾರಣ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂತ ಹೇಳಿದ್ರೆ ಈ ಒಂದು ಸಮುದಾಯ ಮೂಲೆ ಗುಂಪಾಗ್ಬಿಡ್ತಾ ಇತ್ತು. ಆದ್ರೆ ಇವತ್ತು ಬಹಳ ಒಳಸಂಚು ಪಿತೂರಿಯಿಂದ ಈಗ ನಮ್ಮ ಗಣತಿ ಕಾರ್ಯ, ಸರ್ವೆ ಕಾರ್ಯ ನಡೀತಾ ಇದೆ. ಇದರಲ್ಲಿ ಬಲಾಢ್ಯರನ್ನ ಸೇರಿಸ್ತಕ್ಕಂಥ ಒಂದು ಸಂಚುಗಳು ನಡೀತಾ ಇದೆ. ನಾವು ಇವತ್ತು ಜಾಗೃತರಾಗದೇ ಇದ್ರೆ ನಮ್ಮ ಸಮಾಜವನ್ನ ರಕ್ಷಣೆ ಮಾಡೋದಕ್ಕೆ ಯಾರೂ ಇಲ್ಲ. ಕನಿಷ್ಠ ಪಕ್ಷ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಸಹ ಮುಂದೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ನಿಮಗೆ ಹೇಳ್ತಾ, ಹಾಗೇನೆ ಮತ್ತೊಂದು, ಈಗ 16-17 ಜನ ಶಾಸಕರಿದ್ದಾರೆ, 3 ಜನ MPಗಳಿದ್ದಾರೆ, 3-4 ಜನ MLCಗಳಿದ್ದಾರೆ. ಆದ್ರೆ ಏನು
ಕಳ್ಸಿ.
ಕಳಿಸಿ ಸರ್.
ಬಂಧುಗಳೇ, ಸಮಯ ಒಂದಷ್ಟು ಜಾಸ್ತಿ ಆಗಿದೆ, ಹಾಗಾಗಿ ನಾನು ನನ್ನ ಭಾಷಣವನ್ನು ಚುಟುಕುಗೊಳಿಸ್ತೇನೆ. ಈ ರೀತಿಯಾಗಿರ್ತಕ್ಕಂಥ ಹಲವಾರು ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಇದ್ರು ಸಹ ನಾವು ಹೋರಾಟ ಮಾಡಿ ಅದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೇನೆ ನಮ್ಮ ಈ ಒಂದು ಮುಳಬಾಗಿಲಿಗೆ ಸಂಬಂಧಪಟ್ಟಂಗೆ ಸಮುದಾಯದ ವಿಚಾರಗಳನ್ನು ಹೇಳುವುದಾದರೆ, ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಧಾರ್ಮಿಕ ಕ್ಷೇತ್ರ ಆಗಿರ್ತಕ್ಕಂಥ ನಮ್ಮ ಆವಣಿ ಅಂತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಶಾಸಕರು ಹಲವಾರು ರೀತಿಯಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಮೊನ್ನೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಂದೆ ನಡೀತಕ್ಕಂಥ ಒಂದು ಒಳ್ಳೆಯ ಕೆಲಸಗಳು ಸಹ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೇನೆ ನಮ್ಮ ಬಹುದಿನಗಳ ಒಂದು ಬೇಡಿಕೆ ಆಗಿರ್ತಕ್ಕಂಥ ನಮ್ಮ ಪಟ್ಟಣದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣದ ಬಗ್ಗೆ 2014ರಲ್ಲಿ ಈ ಒಂದು ಭವನಕ್ಕೆ ನಿವೇಶನ ಮಂಜೂರಾಗಿತ್ತು. ಆದರೆ ಕಾರಣಾಂತರಗಳಿಂದ ಅದು ಕೋರ್ಟ್ ಮೆಟ್ಟಿಲಾಗ್ತಿತ್ತು. ಆದರೆ ಅಲ್ಲಿ ಯಾರಪ್ಪ ನಮ್ಮ ದುರಂತ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಯಾರೋ ನಮ್ಮ ವಿರೋಧಿಗಳು ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ನಮ್ಮವರೇ ಅದರಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ನಮಗೆ ಕಾಣ್ತಾ ಇದೆ. ನಿಜವಾಗ್ಲೂ ಇದರಿಂದ ನಮ್ಮ ಸಮಾಜದವರು ಜಾಗೃತರಾಗಬೇಕು. ಇವಾಗಲೂ ಅಷ್ಟೇ ಬಹಳಷ್ಟು ಅಪ್ರೋಚನೆಗಳನ್ನ ಮಾಡಿದ್ದಾರೆ. ಸಂಘದ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರು ಪ್ರತಿ ಹಳ್ಳಿಗೂ ಹಾಗೇನೆ ಪ್ರತಿ ಮನೆ ಮನೆಗೂ ಹೋಗಿ ಜಾಗೃತ ಸಭೆಗಳನ್ನ ಮಾಡಿ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿ ಇಷ್ಟೆಲ್ಲ ಪ್ರಯತ್ನಗಳು ಮಾಡಿದ ಫಲವಾಗಿ ಈ ಮಟ್ಟಕ್ಕಾದ್ರೂ ತಾವುಗಳು ಬಂದಿದ್ದೀರಾ. ಆದ್ರೆ ಮುಂದಿನ ದಿನಗಳು ಇನ್ನಷ್ಟು ಉಜ್ವಲವಾಗಿರ್ತಕ್ಕಂಥ ನಾವು ಭವಿಷ್ಯವನ್ನು ಕಾಣಬೇಕು ಅಂತ ಹೇಳಿದ್ರೆ ಹೆಚ್ಚಿನ ಮಟ್ಟದಲ್ಲಿ ತಾವೆಲ್ಲ ಸಹ ಸಮುದಾಯದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಈ ಬೇಡಿಕೆ ಆಗಿರ್ತಕ್ಕಂಥ ಏನು ವಾಲ್ಮೀಕಿ ಭವನ ನಿರ್ಮಾಣ, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಶಾಸಕರು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡುವವರಿದ್ದಾರೆ. ಹಾಗೇನೆ ನಮ್ಮ ತಹಸೀಲ್ದಾರ್ ಮೇಡಮ್ ಅವ್ರ ಬಗ್ಗೆ, ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಸ್ಟೇ ವೆಕೇಟ್ ಮಾಡಿಸ್ಕೊಂಡು ಅದನ್ನ ಸ್ಟೇ ವೆಕೇಟ್ ತೆರವುಗೊಳಿಸಿ ನಮಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಬಹಳ ಹೆಚ್ಚಿನ ಮಟ್ಟದಲ್ಲಿ ನಮಗೆ ಸಹಾಯವನ್ನ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲರೂ ಸಹ ನಮ್ಮೊಂದಿಗೆ ಯಾರು ಸಹಾಯ ಹಸ್ತ ನೀಡಿದಾರೋ ಸಮಾಜ ಅಂತಕ್ಕಂಥದ್ದು ನಿಮ್ಮೊಟ್ಟಿಗೆ ಸದಾ ಕಾಲ ನಾವಿರ್ತೀವಿ ಅಂತಕ್ಕಂಥ ಮಾತನ್ನ ಸಹ ಈ ಒಂದು ವೇದಿಕೆಯ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ದಯವಿಟ್ಟು ಸಮಾಧಾನದಿಂದ, ಯಾಕೆ ಅಂತ ಹೇಳಿದ್ರೆ ನೀವು ಒಂದಷ್ಟು ನಿರೀಕ್ಷೆಗಳನ್ನ ಹೊತ್ತು ಬಂದಿದ್ದೀರಾ. ನಾವು ಅಷ್ಟೇ ಕಾರ್ಯಕ್ರಮವನ್ನು ರೂಪಿಸುವಾಗ ನಮ್ಮ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ, ಹಿರಿಯರಿಗೆ ಗೌರವ ಸನ್ಮಾನ ಮಾಡ್ತಕ್ಕಂಥ ಕೆಲಸಗಳು, ಉನ್ನತ ಶಿಕ್ಷಣ ಪಡೆದಂತ ವಿದ್ಯಾರ್ಥಿಗಳಿಗೆ ನಿಜವಾಗ್ಲೂ ನನಗೂ ಸಹ ಒಂದಷ್ಟು ಆಶ್ಚರ್ಯ ಆಯ್ತು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮಲ್ಲಿ ಯಾರೋ ಒಬ್ರೋ ಇಬ್ರು ಸಿಗ್ತಾರೆ ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ ಅಂದ್ಕೊಂಡೆ. ನಿಜವಾಗ್ಲೂ ಮೇಡಮ್, ಆ ಪಟ್ಟಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸಗಳು ಆಗಬೇಕಾಗಿದೆ. ನಿಮ್ಗೆಲ್ರಿಗೂ ಮತ್ತೊಮ್ಮೆ ನನ್ನ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ನನ್ನ ಒಂದು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಾಲ್ಮೀಕಿ.
ಪುರುಷೋತ್ತಮ.